Welcome to economics classes. ನನ್ನ ಹೆಸರು Siddesh ಹುಲಗಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ಇಲ್ಲಿ ತೆಗೆದುಕೊಂಡದ್ದು ಉತ್ಪಾದನೆಯ ಅರ್ಥ. ಅಂದರೆ ಇವತ್ತು ತೆಗೆದುಕೊಂಡಿರ್ತಕ್ಕಂಥ ವಿಷಯ ಉತ್ಪಾದನೆಯ ಅರ್ಥ ಮತ್ತು ಉತ್ಪಾದನಾ ಬಿಂಬಕ ಅಥವಾ ಉತ್ಪಾದನೆ ಅನುಸರಣೆ, meaning of production and production function. ಇದರಲ್ಲಿ ಪ್ರಥಮವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು ಉತ್ಪಾದನೆಯ ಅರ್ಥ, ಮೀನಿಂಗ್ ಆಫ್ ಪ್ರೊಡಕ್ಷನ್. ಈಗ ನಾವು ಸಾಮಾನ್ಯ ಭಾಷೆಯಲ್ಲಿ ಉತ್ಪಾದನೆ ಅಂದರೆ ಏನು ತಿಳ್ಕೊಳ್ತೀವಿ? ವಸ್ತುಗಳನ್ನು ತಯಾರಿಸುವುದಕ್ಕೆ ಇಲ್ಲಿ ಉತ್ಪಾದನೆ ಅಂತ ಕರಿತೀವಿ. ಆದ್ರೆ ಅರ್ಥಶಾಸ್ತ್ರದಲ್ಲಿ ಉತ್ಪಾದನೆ ಎಂಬ ಪದಕ್ಕೆ ಒಂದು ನಿರ್ದಿಷ್ಟವಾದ ಮತ್ತು ವಿಶಿಷ್ಟವಾದ ಅರ್ಥವನ್ನು ಒಳಗೊಂಡೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ವಸ್ತುವಿನೊಳಗೆ ತುಷ್ಟಿಗುಣವನ್ನು ಸೇರಿಸಿ ಅದನ್ನು ಉಪಯೋಗ ಯೋಗ್ಯವನ್ನಾಗಿ ಮಾಡುವ ಕಾರ್ಯ. ಅಂದ್ರೆ ಇಲ್ಲಿ ಉದಾಹರಣೆ, ಈ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸಿಕೊಳ್ಳೋಸ್ಕರ ಕೈಗೊಳ್ಳುವ ಚಟುವಟಿಕೆಗಳನ್ನು ಉತ್ಪಾದನೆ ಅಂತ ಕರಿತೀವಿ. ಇಲ್ಲೊಂದು ಉದಾಹರಣೆಯನ್ನು ತೆಗೆದುಕೊಳ್ಬೋದು. ಈಗ ಗಣಿಗಳಲ್ಲಿ ದೊರೆಯುವ ಕಬ್ಬಿಣದ ಅದಿರನ್ನು ಹೊರತೆಗೆದು ಕಾರ್ಖಾನೆಗಳಿಗೆ ಸಾಗಿಸಿ ಉಕ್ಕು ಮತ್ತು ಕಬ್ಬಿಣವನ್ನು ತಯಾರಿಸಿ ಅದರ ಮೂಲಕ ವಿಧ ವಿಧವಾದ ಯಂತ್ರಗಳನ್ನು ತಯಾರಿಸುವುದನ್ನು ಉತ್ಪಾದನೆ ಆಗಿರ್ತದ ಅಂತ ಹೇಳ್ಬೋದು. ಅದಕ್ಕೆ ನಾವು ಉತ್ಪಾದನೆ ಅಂತ ಕರಿತೀವಿ. ಅಂದ್ರೆ ಉದಾಹರಣೆ, ಈ ಗಣಿಗಳಲ್ಲಿ ಸಿಗ್ತಕ್ಕಂಥ ಒಂದು ಕಬ್ಬಿಣದ ಅದಿರಾಗಿರ್ಬೋದು, ಅದನ್ನು ಹೊರತೆಗೆದು ಏನು ಮಾಡ್ತೀವಿ ನಾವು? ಕಾರ್ಖಾನೆಗಳಿಗೆ ಸಾಗಿಸ್ತೀವಿ. ಕಾರ್ಖಾನೆಗಳಿಂದ ಉಕ್ಕು ತಯಾರಾಗ್ತದೆ ಮತ್ತು ಕಬ್ಬಿಣ ತಯಾರಾಗ್ತದೆ. ಅದರ ಮೂಲಕ ವಿವಿಧ ಯಂತ್ರಗಳನ್ನು ತಯಾರಣೆ ಮಾಡ್ತೀವಿ. ಅದೇ ರೀತಿ ಮನೆಗಳಿಗೆ ಹಾಕ್ತಕ್ಕಂಥ ಸ್ಟೀಲ್ ಆಗಿರ್ಬೋದು, ಅವೆಲ್ಲ ಬರ್ತಕ್ಕಂಥದ್ದು ಏನು? ಕಬ್ಬಿಣದ ಅದಿರಿನಿಂದ ಆಗ್ತಕ್ಕಂಥ ಉತ್ಪಾದನೆಗಳು ಅಂದಾಗ ನಾವು ಅದಕ್ಕೆ ಅದು ಉತ್ಪಾದನೆ ಅಂತ ಕರಿತೀವಿ. ಇನ್ನು ಉತ್ಪಾದನಾ ಬಿಂಬಕ ಅಂದ್ರೆ ಈಗ ಉದಾಹರಣೆ ಏನು ಹೇಳಿದೆ, ಉತ್ಪಾದನೆ ಅಂದ್ರೆ ಆ ರೀತಿ ಬರ್ತದ ಅಂತ ಹೇಳಿ. ಇನ್ನು ಅದೇ ರೀತಿ ಉತ್ಪಾದನೆ ಕೂಡ ವಸ್ತುವಿನ ಮತ್ತು ಸೇವೆಗೆ ತುಷ್ಟಿಗುಣವನ್ನು ಸೇರಿಸುವ ಮೂಲಕ ಅವುಗಳ ಮೌಲ್ಯವನ್ನು ಹೆಚ್ಚಿಸಲಾಗ್ತದೆ. ಹೌದಾ? ಉತ್ಪಾದನೆ ಅಂದ್ರೆ ವಸ್ತುವಿಗೆ ಮತ್ತು ಸೇವೆಗೆ ತುಷ್ಟಿಗುಣವನ್ನು ಸೇರಿಸುವುದರ ಮೂಲಕ ಅವುಗಳ ಮೌಲ್ಯವನ್ನು ಹೆಚ್ಚಳಗೊಳಿಸಲಾಗ್ತದೆ. ಹಾಗಾಗಿ ತುಷ್ಟಿಗುಣ ಅಂದ್ರೆ ವಸ್ತುವಿನಲ್ಲಿ ಅಥವಾ ಸೇವೆಯಲ್ಲಿ ಅಡಕವಾಗಿರುವ ಬಯಕೆಗಳನ್ನು ಈಡೇರಿಸಿಕೊಳ್ಳುವ ಶಕ್ತಿ ಎಂದರ್ಥ ಅಂತ ಹೇಳ್ಬೋದು. ಇದು ಬರ್ತಕ್ಕಂಥದ್ದು ಉತ್ಪಾದನೆ ಅಂತ ಕರಿತೀವಿ. ಇನ್ನು ಉತ್ಪಾದನಾ ಬಿಂಬಕ, ಪ್ರೊಡಕ್ಷನ್ ಆಫ್ ಫಂಕ್ಷನ್. ಇಲ್ಲಿ ಉತ್ಪಾದನಾ ಬಿಂಬಕ ಅಂದ್ರೇನು ಅಂದ್ರೆ ವಸ್ತುಗಳ ಉತ್ಪಾದನೆಯಲ್ಲಿ ಉತ್ಪಾದನಾಂಗಗಳಾದ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಅತ್ಯಗತ್ಯವಾಗ್ಯಾವ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ನಾವು ಸರಕು ಸೇವೆಗಳನ್ನು ಉತ್ಪಾದನೆ ಮಾಡ್ಬೇಕಾದ್ರೆ ಅಥವಾ ಏನೇ ಒಂದು ಉತ್ಪಾದನೆ ಕೈಗೊಳ್ಬೇಕಾದ್ರೂ ಅಲ್ಲಿ ಉತ್ಪಾದನಾಂಗಗಳ ಪ್ರಾಮುಖ್ಯತೆ ಬಹಳ ಇರ್ತದೆ. ಯಾಕಂದ್ರೆ ಉತ್ಪಾದನೆಗಳಿಲ್ಲದೆ ಯಾವುದೇ ರೀತಿಯ ಉತ್ಪಾದನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಉತ್ಪಾದನಾಂಗಗಳ ಪ್ರಾಮುಖ್ಯತೆ ಹೆಚ್ಚಿರ್ತದೆ. ಭೂಮಿ ಆಗಲಿ, ಶ್ರಮ ಆಗಲಿ, ಬಂಡವಾಳ ಆಗಲಿ, ಸಂಘಟನೆ ಆಗಲಿ, ಇವೆಲ್ಲ ಅತ್ಯಗತ್ಯವಾಗಿರ್ತಾವೆ. ಇವುಗಳಿದ್ದಾಗ ಮಾತ್ರ ನಾವು ಯಾವುದಾದ್ರ ಸರಕನ್ನು ಉತ್ಪಾದನೆ ಮಾಡೋಕ್ಕೆ ಸಾಧ್ಯ. ಉದಾಹರಣೆ, ಭೂಮಿ ಆಗಲಿ, ಕಾರ್ಮಿಕರಾಗಲಿ, ಅಲ್ಲಿ ಬಂಡವಾಳ ಆಗಲಿ, ಸಂಘಟನೆ ಆಗಲಿ, ಇವೆಲ್ಲದಕ್ಕೂ ನಾವು ಉತ್ಪಾದನಾಂಗಗಳು ಅಂತ ಕರಿತೀವಿ. ಹೌದಾ? ಇವುಗಳನ್ನು ಹೂಡುವಳಿಗಳು ಅಂತ ಕೂಡ ನಾವು ಕರೀತಾರೆ. ಅಂದ್ರೆ ವಸ್ತುವಿನ ಉತ್ಪಾದನೆಯಲ್ಲಿ ಉತ್ಪಾದನಾಂಗಗಳನ್ನು ತೊಡಗಿಸಬೇಕಾಗ್ತದೆ. ಉತ್ಪಾದನೆ ನಡುವೆ ಇರುವ ಸಂಬಂಧಕ್ಕೆ ನಾವು ಉತ್ಪಾದನಾ ಬಿಂಬಕ ಅಥವಾ ಉತ್ಪಾದನೆ ಅನುಸರಣೆ ಅಂತ ಕರಿತೀವಿ. ಅಂದರೆ ಉತ್ಪಾದನಾಂಗಗಳಿಗೆ ತೊಡಗಿಸಬೇಕಾಗ್ತದೆ ಮತ್ತು ಉತ್ಪಾದನೆ ನಡುವೆ ಇರತಕ್ಕಂಥ ಒಂದು ಸಂಬಂಧ, ಉತ್ಪಾದನೆ ಮತ್ತು ಉತ್ಪಾದನಾಂಗಗಳ ನಡುವೆ ಇರತಕ್ಕಂಥ ಒಂದು ಸಂಬಂಧವನ್ನು ತಿಳಿಸ್ತಕ್ಕಂಥದ್ದಕ್ಕೆ ನಾವಿಲ್ಲಿ ಏನಂತ ಕರಿತೀವಿ? ಉತ್ಪಾದನಾ ಬಿಂಬಕ ಅಥವಾ ಉತ್ಪಾದನಾ ಅನುಸರಣೆ ಅಂತ ಕೂಡ ಕರಿತೀವಿ. ಇದನ್ನು ಬೀಜಗಣಿತದವಾಗಿ ಉತ್ಪಾದನಾ ಬಿಂಬಕವನ್ನು ಒಂದು ಸೂತ್ರದ ಮೂಲಕ ಕೂಡ ವಿವರಿಸಬಹುದು. P equal to F bracket A B C D bracket complete. ಇಲ್ಲಿ ಪಿ ಅಂದ್ರೇನು? ನಿರ್ದಿಷ್ಟ ಅವಧಿಯಲ್ಲಿ ಉತ್ಪನ್ನ, ಅಂದ್ರೆ ಯಾವ ಅವಧಿಯೊಳಗೆ ಉತ್ಪಾದನೆ ಮಾಡ್ತಾ ಇದೀವಿ ಅನ್ನೋದನ್ನ ಪಿ ಇಲ್ಲಿ ನಮಗೆ ವ್ಯಕ್ತಪಡಿಸ್ತದ. ಎಫ್ ಅಂದ್ರೆ ಕಾರ್ಯ, ಅಲ್ಲಿ ನಡೀತಕ್ಕಂಥ ಒಂದು ಕಾರ್ಯವನ್ನು ತೋರಿಸ್ತದ. ಎ ಅಂದ್ರೆ ಭೂಮಿ, ಬಿ ಅಂದ್ರೆ ಶ್ರಮ, ಸಿ ಅಂದ್ರೆ ಬಂಡವಾಳ, ಡಿ ಅಂದ್ರೇನು? ಸಂಘಟನೆ. ಇವೆಲ್ಲ ಕೂಡಿದಾಗ P equal to F bracket A B C D bracket complete. ಇದನ್ನು ಉತ್ಪಾದನಾ ಬಿಂಬಕ ಬೀಜಗಣಿತ ಸೂತ್ರದ ಮೂಲಕ ಈ ರೀತಿ ವಿವರಿಸಬಹುದು. ಇನ್ನು ನಂತರ ಬರ್ತಕ್ಕಂಥದ್ದು ಉತ್ಪನ್ನವನ್ನು ಇಲ್ಲಿ ಪಿ ಉತ್ಪಾದನಾಂಗಗಳು ಎ ಬಿ ಸಿ ಡಿ ಕಾರ್ಯ ಎಂಬುದು ಎಫ್ ಸಂಕೇತಾಕ್ಷರವು ಸೂಚಿಸ್ತದ. ಇಲ್ಲಿ ಉತ್ಪನ್ನವನ್ನು ಪಿ ಅಂತ ತೆಗೆದುಕೊಳ್ತೀವಿ ನಾವು, ಪ್ರೊಡಕ್ಷನ್. ಅದೇ ರೀತಿ ಉತ್ಪಾದನಾಂಗಗಳು ಯಾವ ಬಂದ್ರಿ? ಭೂಮಿ ಬಂತು, ಶ್ರಮ ಬಂತು, ಬಂಡವಾಳ ಬಂತು, ಸಂಘಟನೆ ಬಂತು. ಈ ಕಾರ್ಯವನ್ನು ಇಲ್ಲಿ ನಿರ್ವಹಿಸ್ತಕ್ಕಂಥದ್ದನ್ನು ತೋರಿಸ್ತಕ್ಕಂಥದ್ದು ಯಾವುದು? ಎಫ್ ಅಕ್ಷರ. ಅದಕ್ಕೆ ಫಂಕ್ಷನ್ ಅಂತ ಕರಿತೀವಿ. ಅದು ಸಂಕೇತ ಅಕ್ಷರವಾಗಿ ಸೂಚಿಸಲಾಗ್ತದೆ. ಇವುಗಳನ್ನು ಬೇರೆ ರೀತಿಯಗಳ ಕೂಡ ಹೇಳ್ಬೋದು. ಉತ್ಪಾದನಾಂಗಗಳಂದ್ರೆ ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆಯಿಂದ ಉತ್ಪಾದನಾ ಕಾರ್ಯವು ನಡೆದಿದೆ ಮತ್ತು ಉತ್ಪನ್ನವು ಕೂಡ ಪ್ರತಿಫಲವಾಗಿ ಲಭಿಸ್ತದ ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕೆ ನಾವು ಇಲ್ಲಿ ಉತ್ಪಾದನಾ ಬಿಂಬಕ ಅಥವಾ ಉತ್ಪಾದನಾ ಅನುಸರಣೆ ಅಂತ ಕರಿತೀವಿ. ಇನ್ನು ಈ ಉತ್ಪಾದನಾ ಬಿಂಬಕದ ಒಂದಿಷ್ಟು ಮಹತ್ವತೆಗಳದಾವ ಅಥವಾ ಉತ್ಪಾದನಾ ಅನುಸರಣೆಯ ಒಂದಿಷ್ಟು ಮಹತ್ವತೆಗಳು ಅಥವಾ ಇಂಪಾರ್ಟೆನ್ಸ್ ಅಂತ ಕಂಡು ಬರ್ತಾವೆ. ಅದರಲ್ಲಿ ಪ್ರಥಮವಾಗಿ ಬರತಕ್ಕಂಥದ್ದು ಯಾವ್ದ್ರಿ? ಉತ್ಪಾದನಾಂಗಗಳ ಉತ್ಪಾದಕತೆ ಬಗ್ಗೆ ಅರಿವು ಅಂತ ಕರೀತಾರೆ. ಅಂದ್ರೆ ಇದಕ್ಕೆ knowledge about the productivity of factors of production ಅಂತ ಕರಿತೀವಿ. ಆಮೇಲೆ ಉತ್ಪಾದನಾಂಗಗಳು ಎಷ್ಟು ಉತ್ಪಾದಕವಾಗಿವ ಮತ್ತು ಉತ್ಪಾದನಾ ವಿಧಾನದಲ್ಲಿ ಅವುಗಳನ್ನು ಪ್ರವೃತ್ತಿ ಎಂಬುದು ಎಂತಹದ್ದು ಎಂಬುದನ್ನು ಅಂಶಗಳು ಉತ್ಪಾದನಾ ಕಾರ್ಯದಿಂದ ತಿಳಿದು ಬರುತ್ತದ ಅಂತ ಹೇಳ್ತಾರೆ. ಅಂದ್ರೆ ಉತ್ಪಾದನೆಗಳು ಎಷ್ಟು ಉತ್ಪಾದಕವಾಗ್ಯಾವ ಅಂದ್ರೆ ಎಷ್ಟು ಉತ್ಪಾದನೆಗಳನ್ನ ನಾವು ಬಳಸಿಕೊಂಡಿವಿ ಮತ್ತು ಉತ್ಪಾದನಾ ವಿಧಾನದಲ್ಲಿ ಅವುಗಳ ಪ್ರವೃತ್ತಿ ಎಂತದೆಂಬುದನ್ನು ಕೂಡ ಇದು ಏನ್ ಮಾಡ್ತದ? ಉತ್ಪಾದನಾ ಕಾರ್ಯದಿಂದ ತಿಳಿದು ಬರ್ತದ. ಅಂದ್ರೆ ಉತ್ಪಾದನೆಗಳ ಮಹತ್ವತೆ ಏನೈತೆ ಅನ್ನೋದನ್ನು ಕೂಡ ಇದು ಉತ್ಪಾದನಾ ಬಿಂಬಕ ಅಥವಾ ಉತ್ಪಾದನಾ ಅನುಸರಣೆಯಿಂದ ತಿಳಿದು ಬರ್ತದ ಅಂತ ಹೇಳ್ತಾರೆ. ಇದು ಒಂದನೇ ಮಹತ್ವತೆ. ಇನ್ನು ಎರಡನೇದು ಪ್ರತಿಫಲ ನಿಯಮಗಳ ಅಭ್ಯಾಸದಲ್ಲಿ ಉಪಯುಕ್ತತೆ ಅಂತ ಕರೀತಾರೆ. ಅಂದ್ರೆ useful in the study of laws of returns ಅಂತ ಕರಿತೀವಿ. ಅಂದ್ರೆ ಇದು ಪ್ರತಿಫಲ ನಿಯಮಗಳ ಅಭ್ಯಾಸದಲ್ಲಿ ಕೂಡ ಬಹಳ ಉಪಯುಕ್ತವಾಗಿದೆ. ಯಾವ್ದ್ರಿ? ಉತ್ಪಾದನಾ ಬಿಂಬಕ ಅನ್ನೋದು. ಯಾಕಂದ್ರ ಪ್ರತಿಫಲ ನಿಯಮ ಅಥವಾ ಬದಲಾಗುವ ಅನುಪಾತಗಳ ನಿಯಮ ಕೂಡ ಅಧ್ಯಯನವನ್ನು ಉತ್ಪಾದನಾ ಕಾರ್ಯದ ಅಧ್ಯಯನವೇ ಆಗೈತಿ ಅಂತ ಹೇಳ್ಬೋದು. ಅಂದ್ರೆ ಉತ್ಪಾದನಾ ಕಾರ್ಯದ ಸಹಾಯದಿಂದ ಬದಲಾಗುವ ಅನುಪಾತಗಳಂದ್ರೆ ಒಂದು ಉತ್ಪಾದನೆಗಳನ್ನು ಸ್ಥಿರವಾಗಿಟ್ಟು ಇತರ ಉತ್ಪಾದನೆಗಳನ್ನು ಅಧಿಕಗೊಳಿಸಿದಾಗ ಉತ್ಪನ್ನ ಹೇಗೆ ಹೆಚ್ಚುತ್ತದೆ ಮತ್ತು ಎಲ್ಲ ಉತ್ಪಾದನೆಗಳು ಅಧಿಕಗೊಳಿಸಿದಾಗ ಉತ್ಪನ್ನ ಹೇಗೆ ಹೆಚ್ಚುತ್ತದೆ ಎಂಬ ಸಂಗತಿ ಅನ್ನೋದು ಕೂಡ ತಿಳಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಇರ್ತಕ್ಕಂಥ ಉತ್ಪಾದನೆಗಳು ಒಂದನ್ನು ಸ್ಥಿರವಾಗಿಟ್ಟು ಉಳಿದನ್ನು ಹೆಚ್ಚು ಬಳಸುವುದರಿಂದ ಎಷ್ಟು ಉತ್ಪಾದನೆ ಆಗ್ತದೆ ಮತ್ತು ಎಲ್ಲವನ್ನು ಕೂಡ ಹೆಚ್ಚು ಉತ್ಪಾದನೆಗಳು ಬಳಸುವುದರಿಂದ ಉತ್ಪಾದನಾ ಪ್ರವೃತ್ತಿ ಎಷ್ಟು ಹೆಚ್ಚಳವಾಗ್ತದೆ ಅನ್ನೋದನ್ನ ಸಂಗತಿಯನ್ನು ಕೂಡ ಉತ್ಪಾದನಾ ಬಿಂಬಕ ತೋರಿಸ್ತದೆ ಅಥವಾ ಉತ್ಪಾದನಾ ಅನುಸರಣೆ ಅನ್ನೋದು ಕೂಡ ಇಲ್ಲಿ ತಿಳಿಸ್ತದ ಅಂತ ಹೇಳ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದೇ ಮೂರನೇದು ವೆಚ್ಚದ ರೇಖೆಗಳ ಸ್ವರೂಪದ ಮಾಹಿತಿ ಅಂತ ಕರೀತಾರೆ. ಅಂದ್ರೆ ಉತ್ಪಾದನಾ ಕಾರ್ಯದ ಮೂಲಕ ಬೇರೆ ಬೇರೆ ರೀತಿಯ ವೆಚ್ಚದ ರೇಖೆಗಳ ಸ್ವರೂಪವನ್ನು ಕೂಡ ಅರ್ಥ ಮಾಡಿಕೊಳ್ಳಕ್ಕೆ ಸಾಧ್ಯವಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಉತ್ಪಾದನಾ ಕಾರ್ಯದ ಮೂಲಕ ಕೂಡ ಬೇರೆ ಬೇರೆ ರೀತಿಯ ವೆಚ್ಚಗಳು, ಅಂದ್ರೆ ಅಲ್ಲಿ ಇರ್ತಕ್ಕಂಥ ವೆಚ್ಚಗಳೆಲ್ಲ ಕೂಡ ಬರ್ತಾವೆ. ಉತ್ಪಾದನಾ ವೆಚ್ಚಗಳಲ್ಲಿ ಬರ್ತಕ್ಕಂಥ ಕಚ್ಚಾ ವಸ್ತು ಆಗಿರ್ಬೋದು, ಅಲ್ಲಿ ಕೊಡ್ತಕ್ಕಂಥ ವೇತನಗಳಾಗಿರ್ಬೋದು, ಅಲ್ಲಿ ವಿದ್ಯುತ್ ಬಳಕೆ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಂದ್ರೆ ಎಲ್ಲ ರೀತಿಯ ವೆಚ್ಚದ ರೇಖೆಗಳ ಸ್ವರೂಪವನ್ನು ಕೂಡ ಇದು ಮಾಹಿತಿ ನೀಡ್ತದ ಅಂತ ಹೇಳ್ತಾರೆ. ಇನ್ನು ಲಾಸ್ಟ್ ಒನ್ ಇದ್ರಾಗ ಉತ್ಪಾದನಾಂಗಗಳ ಏನು ಮಿತವ್ಯಯದ ಸಂಯೋಜನೆ ಬಗೆಗೆ ಕೂಡ ತಿಳುವಳಿಕೆ ಅಂತ ಕರೀತಾರೆ. ಇಲ್ಲಿ ಮಿತವ್ಯಯದ ಸಂಯೋಜನೆಗಳ ಬಗ್ಗೆ ಕೂಡ ಮಾಹಿತಿ ನೀಡ್ತದ. ಏನು? Knowledge about economics combination of factors of production ಅಂತ ಕರಿತೀವಿ. ಅಂದ್ರೆ ಒಂದು ನಿಗದಿತ ಪ್ರಮಾಣದ ಉತ್ಪನ್ನವನ್ನ ಹೊರತೆಗೆಯುವುದಕ್ಕಾಗಿ ಬೇರೆ ಬೇರೆ ಪ್ರಕಾರದ ಉತ್ಪಾದನಾಂಗಗಳ ಬುದ್ಧಿವಂತಿಕೆಯಿಂದ ಹಾಗೂ ಹೆಚ್ಚು ಮಿತವ್ಯಯದಿಂದ ಹೇಗೆ ಸಂಯೋಜಿಸಬೇಕೆಂಬುದನ್ನು ಕೂಡ ತಿಳಿದುಕೊಳ್ಳಲು ಉತ್ಪಾದನಾ ಬಿಂಬಕದ ಅಧ್ಯಯನ ಸಾಧ್ಯವಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಈಗ ಒಂದು ನಿಗದಿತ ಪ್ರಮಾಣದಲ್ಲಿ ಉತ್ಪಾದನೆ ಹೊರತೆಗಿಬೇಕಾಗಿತ್ತು. ಯಾವುದೋ ಒಂದು ನಿರ್ದಿಷ್ಟ ಸಮಯ ಐತಿ ಅಂತ ಇಟ್ಕೊಳ್ಳೋಣ. ಈಗ ಒಂದು ತಿಂಗಳು, 6 ತಿಂಗಳು, ಆ ಸಮಯದೊಳಗ ಉತ್ಪಾದನೆಗಳನ್ನು ಯಾವ ರೀತಿ ಬುದ್ಧಿವಂತಿಕೆಯಿಂದ ಬಳಸಬೇಕು, ಯಾವ ರೀತಿ ನಾವು ಬುದ್ಧಿವಂತಿಕೆಯಿಂದ ಹೆಚ್ಚು ಮಿತವ್ಯಯದಿಂದ ಅವನು ಬಳಸಿದ್ರೆ ಎಷ್ಟು ಹೆಚ್ಚು ಉತ್ಪಾದನೆ ತೆಗಿಬೇಕು ಅನ್ನೋದನ್ನು ಕೂಡ ಉತ್ಪಾದನಾ ಬಿಂಬಕ ನಮಗೆ ತಿಳಿಸ್ಕೊಡ್ತದ ಅಂತ ಹೇಳ್ತಾರೆ. ಹಾಗಾಗಿ ಅದರದ್ದು ಮಹತ್ವತೆ ಕೂಡ ಈ ರೀತಿಯಾಗಿ ಕಂಡು ಬರ್ತದೆ. ಈ ರೀತಿಯಾಗಿ ನಾಲ್ಕು ಪ್ರಮುಖವಾದ ಮಹತ್ವತೆಗಳನ್ನು ಹೊಂದೈತಿ. ಈ ರೀತಿಯಾಗಿ ನಾ ಹೇಳ್ತಕ್ಕಂಥ ಮಾಹಿತಿ ಸಂಕ್ಷಿಪ್ತ ಯಾವ್ದ್ರಿ? ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಏನಂದ್ರು ಉತ್ಪಾದನೆಯ ಅರ್ಥ, ಆಮೇಲೆ ಉತ್ಪಾದನಾ ಬಿಂಬಕ ಅಂದ್ರೆ ಏನು, ಉತ್ಪಾದನಾ ಬಿಂಬಕದ ಮಹತ್ವತೆ ಕುರಿತು ನಿಮಗೆಲ್ಲ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟೆ. ಈ ಮಾಹಿತಿ ಕೂಡ ನಿಮ್ಗೆ ಉಪಯುಕ್ತ ಆಗೈತಿ ಅನ್ಕೋತೀನಿ. ನಾ ಪ್ರಥಮವಾಗಿ ಹೇಳ್ತಕ್ಕಂಥದ್ದೇ ಮತ್ತು ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಏನು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಾನು ಹೆಚ್ಚು ಹೆಚ್ಚು ಈ ರೀತಿ ವಿಡಿಯೋಗಳನ್ನು ಮಾಡೋಕೆ ತಮ್ಮ ಪ್ರೋತ್ಸಾಹ ಐತಿ ಅಂದ್ಕೊಂತ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.